ಹವ್ಯಕರ ಸಾಂಪ್ರದಾಯಿಕ ಅಡುಗೆಯಲ್ಲಿ ಒಂದಾದ ಸಾಸಿವೆ ರೆಸಿಪಿ ಜೊತೆಗೆ ಬಂದಿದ್ದೇನೆ. ನಮಸ್ಕಾರ ಸ್ನೇಹಿತರೆ, ನಾನು ಕಾವ್ಯ ಭಟ್. ಸ್ನೇಹಿತರೆ, ಸಾಸಿವೆ ಅನ್ನೋದು ಹವ್ಯಕರ ಮನೆಯಲ್ಲಿ ತುಂಬ ಕಾಮನ್ನಾಗಿ ಮಾಡುವಂತಹ ಒಂದು ಒಳ್ಳೆಯ ಅಡುಗೆ. ಸೊ ಇವತ್ತು ನಾನು ನಿಮಗೆ ಮಾಡಹಾಗಲಕಾಯಿ ಸಾಸಿವೆಯನ್ನು ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮಾಡಹಾಗಲಕಾಯಿನ ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಟ್ಕೊಂಡು ಸ್ವಲ್ಪ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ ಹಾಕಿ ಒಂದು ಒಗ್ಗರಣೆ ಮಾಡ್ಕೊತೀನಿ. ಕಟ್ ಮಾಡಿ ಇಟ್ಕೊಂಡಿರುವಂಥ ಮಾಡಹಾಗಲಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡ್ಕೊಬೇಕಿದ್ರೇ ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಸಾಲ್ಟನ್ನು ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಳ್ಳಿ. ಆಮೇಲೆ ಒಂದು ಜಾರಿಗೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ, ಸ್ವಲ್ಪ ಜಾಸ್ತಿ ಕಾಯಿ ತುರಿ ಬೇಕಾಗುತ್ತೆ ಸಾಸಿವೆಗೆ. ಸೊ ಕಾಯಿ ತುರಿಯನ್ನು ಹಾಕಿಬಿಟ್ಟು ಒಂದು ಚಮಚ ಆಗುವಷ್ಟು ಸಾಸಿವೆ ಬೇಕಾಗುತ್ತೆ. ಚಿಕ್ಕ ಸ್ಪೂನ್ ಆದರೆ ಸ್ವಲ್ಪ ಜಾಸ್ತಿಯಾಗಿ ಯೂಸ್ ಮಾಡಿ. ಒಂದು ಚಮಚ ಆಗುವಷ್ಟು ಸಾಸಿವೆ, ಸ್ವಲ್ಪ ಅರಿಶಿನ, ಹಾಗೆಯೇ ಸೂಜಿ ಮೆಣಸು ಅಥವಾ ಹಸಿಮೆಣಸನ್ನು ಹಾಕಬೇಕಾಗತ್ತೆ. ಸಾಸಿವೆ ಯಾವತ್ತೂ ಖಾರವಾಗೇ ಮಾಡ್ತೀವಿ, ಸ್ವಲ್ಪ ಹುಳಿ ಮತ್ತು ಖಾರ ಜಾಸ್ತಿಯಾಗಿ ಬೇಕಾಗತ್ತೆ. ಸೊ ಇದನ್ನು ನೀವು ನೀರು ಹಾಕಿ ರುಬ್ಕೊಬಂದ್ಬಿಡಿ, ಆಯಿತಾ? ಸೊ ನಾನಿಲ್ಲಿ ಫ್ರೈ ಮಾಡಿಟ್ಕೊಂಡಿರುವಂತಹ ಒಂದು ಮಾಡಹಾಗಲಕಾಯಿಗೆ ಮೊಸರನ್ನ, ಹುಳಿ ಬಂದಿರುವಂಥ ಮೊಸರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಬೇಕಿದ್ರೆ ಸ್ವಲ್ಪ ತಣ್ಣಗಾಗಬೇಕು, ಫ್ರೈ ಆಗಿರೋದು ತಣ್ಣಗಾದಮೇಲೆ ಆ್ಯಡ್ ಮಾಡಿ, ಓಕೆನಾ? ಆಮೇಲೆ ಮಿಕ್ಸಿ ಮಾಡಿಕೊಂಡಿರುವಂತಹ ಒಂದು ಮಸಾಲ ಇದೆಯಲ್ಲ, ಅದನ್ನು ಇದ್ರ ಜೊತೆಗೆ ಹಾಕ್ತೀನಿ. ಸಾಲ್ಟನ್ನು ನೋಡಿಬಿಟ್ಟು ಹಾಕಿ, ಮೊದಲೇ ನಾವು ಫ್ರೈ ಮಾಡಿ ಇರಬೇಕಿದ್ರೆ ಹಾಕಿರೋದ್ರಿಂದ ನೋಡಿಬಿಟ್ಟು ಹಾಕಬೇಕಾಗತ್ತೆ. ತುಂಬ ರುಚಿಯಾಗಿರುತ್ತೆ. ನಿಮಗೆ ಹುಳಿ ಮೊಸರು ಇಲ್ಲ ಅಂತಿದ್ರೆ ಸ್ವಲ್ಪ ಲಿಂಬು ರಸವನ್ನು ಆ್ಯಡ್ ಮಾಡ್ಕೊಬೋದು. ಸೊ ತುಂಬ ಟೇಸ್ಟ್ ಡಿಫ್ರೆಂಟ್ ಆದ ಟೇಸ್ಟ್ ಕೊಡುತ್ತೆ, ತುಂಬ ರುಚಿಯಾದಂಥ ಒಂದು ಅಡುಗೆ ಅಂತಲೇ ಹೇಳ್ಬೋದು. ಇದನ್ನು ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.